ಗೀತಾ ಆರ್ಟ್ಸ್ಗೆ ಸುಸ್ವಾಗತ. ಈ ದಿನ ನಾನು ಉಲ್ಲನ್ನಿಂದ ಮತ್ತು ಮಣಿಗಳಿಂದ ಒಂದು ಹಾರವನ್ನು ನಾನು ಮಾಡಿದ್ದೀನಿ. ಆ ಹಾರವನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬಣ್ಣ ಬಣ್ಣದ ಉಲ್ಲನ್ಗಳು, ಅಥವಾ ನಿಮ್ಗೆ ಇಷ್ಟ ಬಂದರೆ ಬರೀ ಎರಡೇ ಬಣ್ಣಗಳನ್ನು ಯೂಸ್ ಮಾಡ್ಕೋಬೋದು, ಅಥವಾ ಮೂರು ಬಣ್ಣಗಳು ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು. ಮತ್ತು ನಮಗೆ ಬೇಕಾಗಿರುವಂಥದ್ದು ಇಲ್ಲಿ ಸ್ಟೋನ್ದು ಮತ್ತು ಬಾಲ್ಸ್, ಚೈನ್ ಬಾಲ್ಸು ಮತ್ತು ಸ್ಟೋನ್ದು ಚೈನ್ ಎರಡೂ ಕೂಡ ನಾನು ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಮುತ್ತನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದು ಸಿಲ್ವರ್ ಕಲರ್ ಬೀಡ್ಸು, ಇದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಮತ್ತು ಇದು ಮಧ್ಯ ಅಂಟಿಸೋದಕ್ಕೆ, ಡೆಕೋರೇಷನ್ ಮಾಡೋಕ್ಕೆ ಕೂಡ ನಾನು ಇದನ್ನು ತೊಗೊಂಡಿದ್ದೀನಿ. ಮತ್ತು ಬೇಕಾಗುವಂತಹ ಸಾಮಾನುಗಳು ಯಾವುದು ಅಂತಂದರೆ ಫೆವಿಕ್ರಿಲ್ ತೊಗೊಂಡಿದ್ದೀನಿ, ಅಥವಾ ಫೆವಿಕಾಲ್ ಬೇಕಾದರೂ ತೊಗೋಬೋದು. ಮತ್ತು ಕತ್ರಿ ನಮಗೆ ಬೇಕಾಗುತ್ತೆ, ಸೂಜಿ, ದಾರ ಮತ್ತು ಒಂದು ಕ್ರೋಶ. ಇದಿಷ್ಟು ಸಾಮಾನುಗಳು ನಮಗೆ ಈ ಹಾರ ತಯಾರು ಮಾಡೋಕ್ಕೆ ಬೇಕಾಗಿರುವಂಥದ್ದು. ನಾನೀಗ ಹೂಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಹತ್ತು ಚೈನ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ರಿಂಗ್ ಥರ ನಾನು ಮಾಡ್ಕೊಳ್ತಾ ಇದ್ದೀನಿ. ಈಗ ಕಂಬಗಳನ್ನು ಹಾಕ್ಕೊಂಡು ಈ ರಿಂಗನ್ನು ಪೂರ್ತಿಯಾಗಿ ನಾನು ಫಿಲಪ್ ಮಾಡ್ತಾ ಹೋಗ್ತಾ ಇದ್ದೀನಿ. ಈ ಥರನೇ ನಾನು ಕಂಬಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ನಾನೀಗ ರಿಂಗನ್ನು ಫುಲ್ ಫಿಲಪ್ ಮಾಡಿದ್ದೀನಿ. ಈಗ ಎರಡನೇ ಹಂತದಲ್ಲಿ ನಾನು ಈಗ ಮೂರು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಮೂರು ಚೈನ್ ಹಾಕ್ಕೊಂಡು ಈ ಎರಡನೇ ಮನೆಗೆ ನಾನು ಅದನ್ನು ಸೇರಿಸ್ಕೊಂಡು ಹಾಕ್ಕೋಬೇಕು ಈ ಥರ. ಮತ್ತೀಗ ಮೂರು ಚೈನು ಇದನ್ನು ಎರಡನೇ ಮನೆಗೆ ನಾನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೂರು ಚೈನು.
ಈಗ ನಾನು ಫುಲ್ಲು ಮಾಡ್ಕೊಂಡಿದ್ದ ಈ ಥರ ಚೈನ್ಗಳ ಥರ ಮನೆಗಳ ಥರ ಇಲ್ಲಿ ಹಾಕ್ಕೊಂಡಿದ್ದೀನಿ ಎಲ್ಲ ಕಡೆನೂ. ಇವು ದಳಗಳನ್ನು ಮಾಡೋ ರೀತಿಲಿ ಇರುತ್ತೆ ಇದು. ಇಲ್ಲಿ ನಾನು ಮತ್ತು ಕಂಬಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಐದು ಕಂಬಗಳನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಐದು ಕಂಬ ಹಾಕ್ಕೊಂಡಾಗ ಅದು ಒಂದು ದಳದ ರೀತಿ ನಮಗೆ ಕಾಣಿಸುತ್ತೆ. ಈ ಥರ ಹಾಕ್ಕೊಂಡು ಮತ್ತೆ ಈ ಮನೆಗೆ ತೊಗೊಂಡದನ್ನು ಲಾಕ್ ಮಾಡ್ಕೋಬೇಕು. ಮತ್ತೀಗ ಫ್ಲವರ್ ಈಗ ಸಿದ್ಧ ಆಗಿದೆ. ಈ ಥರ ದಳಗಳು ಬರೋ ಹಾಗೆ ನಾವು ಮಾಡ್ಕೋಬೇಕು. ಮತ್ತೀಗ ನಾನು ಆಲ್ರೆಡಿ ಈಗಾಗಲೇ ಈ ಥರ ಹೂಗಳನ್ನು ಮಾಡ್ಕೊಂಡಿದ್ದೀನಿ. ಈಗ ಮುಂದೆ ಹೇಗೆ ಜಾಯಿನ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನೀಗ ಏಳು ಮಣಿಗಳನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ಇದನ್ನೀಗ ಮತ್ತೊಂದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಟೈಟಾಗಿ ಗಂಟನ್ನು ಹಾಕೋಬೇಕು. ಇದೇ ರೀತಿಯಲ್ಲಿ ಮತ್ತೊಂದೆರಡು ಲೈನ್ಗಳನ್ನು ಹಾಕೋಬೇಕು. ಈಗ ಈ ಥರ ಮೂರು ಲೈನ್ ಮಣಿಗಳನ್ನು ನಾನು ಹಾಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಈ ಕಡೆ ಈ ಕಡೆ ಹರಳನ್ನು ನಾನು ಹರಳಿನ ಚೈನನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಫಿನಿಶಿಂಗನ್ನು ಇದು ಕೊಡುತ್ತೆ. ಎರಡೂ ಕಡೆಗಳಲ್ಲೂ ಕೂಡ ಈ ಥರ ಹಾಕೋಬೇಕು. ಮತ್ತು ದಾರನೂ ಕೂಡ ಇಲ್ಲಿ ಭದ್ರವಾಗಿ ನಿಂತ್ಕೊಳ್ಳುತ್ತೆ.
ಈ ಥರ ಹಾಕಬೇಕು. ಈಗ ಡೆಕೋರೇಷನ್ಗೆ ಈ ಮಧ್ಯಭಾಗದಲ್ಲಿ ಕೂಡ ನಾನು ಒಂದು ರೌಂಡ್ ಇರೋ ಥರ ಒಂದು ಡಿಸೈನನ್ನು ನಾನು ಇಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ಅದು ಇಲ್ಲೊಂದು ಕೂಡ ನಾನು ಈ ಥರ ಅಂಟಿಸ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಮ್ಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಹೂಗಳನ್ನು ತಯಾರು ಮಾಡಿಕೊಂಡು ಈ ಥರ ಮಣಿಗಳನ್ನು ಹಾಕ್ಕೊಂಡು ಈ ಥರ ಎಷ್ಟುದ್ದ ಬೇಕೋ ಅದು ಮಾಡ್ಕೊಳ್ಬೇಕು. ಕೊನೆಯಲ್ಲಿ ಒಂದು ಒಂದು ಕುಚ್ಚನ್ನು ಕಟ್ಟೋದು ಹೇಗೆ ಅಂತ ನಾನೀಗ ತೋರಿಸ್ಕೊಡ್ತೀನಿ. ಈ ಥರ ಒಂದು ಗುಂಡನ್ನು ಹಾಕ್ಕೊಂಡು ಇವೆಲ್ಲ ಕೂಡ ನಮಗೆ ಸ್ಟೋರ್ಸಲ್ಲಿ ಸಿಗುತ್ತೆ. ಈ ಥರ ಹಾಕ್ಕೋಬೇಕು. ಇದು ಎಷ್ಟುದ್ದ ಬೇಕು ಅಥವಾ ಎಷ್ಟು ಲೈನ್ಗಳು ಬೇಕು ಅದು ಕೂಡ ನಮ್ಮ ನಮ್ಮ ಇಷ್ಟಕ್ಕೆ ಸಂಬಂಧಪಟ್ಟಿರುವಂಥದ್ದು. ನೋಡಿ, ಈ ಥರ ನಾವು ಇದನ್ನು ಮಾಡಿಕೊಂಡು ಎಷ್ಟುದ್ದ ಬೇಕು ಅಷ್ಟುದ್ದ ನಾವು ಕುಚ್ಚನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಕಟ್ಕೋಬೇಕು. ಆವಾಗ ನಮಗೆ ಸುಂದರವಾದಂತಹ ಒಂದು ಹಾರ ಸಿದ್ಧ ಆಗುತ್ತೆ. ನಾನು ಈ ಥರ ಕಟ್ಕೊಂಡಿದ್ದೀನಿ ನೋಡಿ. ಈ ಥರ ಹಾರ ಈ ಥರ ಹಾರ ನಾನು ಸಿದ್ಧ ಮಾಡಿದ್ದೀನಿ. ಈ ಒಂದು ಹಾರದ ಡಿಸೈನ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ವಂದನೆಗಳು. ನಿಮ್ಮ ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ ಇದೆ. ನಮಸ್ಕಾರ.